ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಇವತ್ತಿನ ಈ ತುರ್ತು ಸಭೆ ವಿಶೇಷ ಏನಂದರೆ, ನಮಗೆ ವಾರ್ಡ್ ನಂಬರ್ 3 ನಮ್ಮ ಜಯನಗರ್ ಮುಖ್ಯ ರಸ್ತೆ ಸಿದ್ದಿಕೆರೆಗೆ ಹೊಂದಿಕೊಳ್ಳುವ ಒಂದು ರಸ್ತೆ. ಈ ರಸ್ತೆ ಕೊಟ್ಟೂರು ಸ್ವಾಮಿ ಕಾಲೇಜ್ ಮುಂದೆ ಈ ಹಾದು ಹೋಗುತ್ತೆ. ಈ ರಸ್ತೆ ಖಾಸಗಿ ರಸ್ತೆ ಅಂತೇಳಿ ಆ ಮಠದ ಸ್ವಾಮಿಗಳು ಮಾನ್ಯ ನ್ಯಾಯಾಲಯದಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿರುತ್ತಾರೆ. ಅದೇ ರೀತಿಯಾಗಿ ದಾವೆ ಸಂಖ್ಯೆ 76 ಮತ್ತು 77ರಂತೆ ಲೋಕಲ್ ಮಾನ್ಯ ಗಂಗಾವತಿ ನ್ಯಾಯಾಲಯದಲ್ಲಿ ಸಹ ಈ ಪ್ರಕರಣ ದಾಖಲಾಗಿ ನಡೀತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಾಗೆ ಈ ರಸ್ತೆಯನ್ನು ಈ ಹಿಂದೆ 2005ರಲ್ಲಿ ಲೋಕೋಪಯೋಗಿ ಇಲಾಖೆ PW ಅವರ ಕಡೆಯಿಂದ ಇದನ್ನು ನೋಟಿಫಿಕೇಶನ್ ಮಾಡಿ ರಸ್ತೆ ಹಸ್ತಾಂತರ ಮಾಡಲಾಗಿರುತ್ತದೆ. ಆದರೆ ಹಸ್ತಾಂತರ ಮಾಡುವ ಸಮಯದಲ್ಲಿ ಅಥವಾ ಅದಕ್ಕಿಂತ ಮುಂಚೆ ಆ ಜಮೀನಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಅಬ್ಜೆಕ್ಷನ್ಸು ಮತ್ತು ಆಕ್ಷೇಪಣೆಗಳು ಬಂದಿರುವುದಿಲ್ಲ. ಆ ರಸ್ತೆ ನಿರ್ಮಾಣ ಆದ ನಂತರ ಸದರಿ ರಸ್ತೆ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಲಿಕೇಶನ್ ರಿಸೀವ್ ಆಗಿರುತ್ತವೆ. ಅದು ಈ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಸಹ ಪ್ರಕರಣ ಅದು ನಡೆದಿರುತ್ತದೆ. ಮುಂದೆ ಅಬ್ಜೆಕ್ಷನ್ ಮಾಡಲಿಲ್ಲ, ಆಮೇಲೆ ಅಬ್ಜೆಕ್ಷನ್ ಮಾಡಿ ಸಲುವಾಗಿ ಅದು ಪ್ರೊಸೀಡಿಂಗ್ಸ್ ಮಾಡಿ ಅದನ್ನು ಮುಕ್ತಾಯಗೊಳಿಸಿರುತ್ತಾರೆ. ಅದರಂತೆ ಈ ಸದರಿ ವಿಷಯಕ್ಕೆ ಸಂಬಂಧಪಟ್ಟಾಗೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ರಸ್ತೆ 11 ಗುಂಟೆ ಜಮೀನು ಏನಿದೆ ಅದು ನಗರಸಭೆಗೆ ಈಗಾಗಲೇ ಹಸ್ತಾಂತರ ಮಾಡಿದ ಪ್ರಕಾರ ಆ ಜಮೀನಿನ ಮಾಲೀಕರು ನಗರಸಭೆ ಇರುತ್ತದೆ. ಅದಕ್ಕೆ ಆ ಜಮೀನನ್ನ ಒಂದು ಭೂಸ್ವಾಧೀನ ಪಡಿಸಿಕೊಳ್ಳಲು ಆ ಪರಿಹಾರವನ್ನು ನಾವು ನಗರಸಭೆಯಿಂದಲೇ ನೀಡಬೇಕಾಗುತ್ತೆ. ಅದಕ್ಕೆ ಈ ಇವತ್ತಿನ ಒಂದು ತುರ್ತು ಸಭೆಯಲ್ಲಿ ಈ ಒಂದು ಭೂಸ್ವಾಧೀನ ಪಡಿಸಿಕೊಳ್ಳಲಿಕ್ಕೆ ಕ್ರಮ ಜರುಗಿಸಲಿಕ್ಕೆ ನಾವು ಪಾವತಿ ಮಾಡಬೇಕಾಗಿರೋದ್ರಿಂದ ನಗರಸಭೆಯ ಸ್ವಂತ ಸಂಪನ್ಮೂಲದಿಂದ ಅನುದಾನವನ್ನು ನಾವು ಕಾಯ್ದಿರಿಸಿ ಅದರ ಪ್ರಕಾರ ಅವರಿಗೆ ಪರಿಹಾರವನ್ನು ನೀಡಬೇಕಾಗಿರುತ್ತದೆ. ಸದರಿ ವಿಷಯವನ್ನು ತಮ್ಮ ಒಂದು ಮಾಹಿತಿಗಾಗಿ ಸಲ್ಲಿಸುತ್ತಿದ್ದೇನೆ. ಮೊತ್ತ 30 to 40 lakhs ಬರ್ತದೆ.
ಅಂದ್ರೆ 11 ಗುಂಟಿಗೆ.
ಇವತ್ತಿನ ಈ ಒಂದು ಪ್ರೊಸೀಡಿಂಗ್ಸನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಸರ್ಕಾರಕ್ಕೆ ನಾವು ಇದನ್ನು ಕಳಿಸ್ತೀವಿ. ಅದರ ಪ್ರಕಾರ ಮುಂದೆ ಭೂ ಸ್ವಾಧೀನ ಪಡಿಸಿಕೊಳ್ಳುವ ಒಂದು ಪ್ರಕ್ರಿಯೆ ಆರಂಭವಾಗುತ್ತೆ. ಅದಕ್ಕೆ ತಗುಲುವ ವೆಚ್ಚವನ್ನು ನಮ್ಮ ಒಂದು ಸ್ವಂತ ಸಂಪನ್ಮೂಲದಿಂದ ಅದನ್ನು ಕೊಡಲಿಕ್ಕೆ ನಾವೊಂದು ಪ್ರೊಸೀಡಿಂಗ್ಸ್ ಮಾಡಿದ್ದೀವಿ. ಈಗ ತುರ್ತು ಸಭೆ ಇರೋದು ಇದು ಒಂದು ಸಬ್ಜೆಕ್ಟೇ. ಬೇರೆ ಏನಾದರೂ ವಿಷಯಗಳು ಚರ್ಚೆಗೆ ಇದ್ದರೆ ಮಾನ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಚರ್ಚೆಗೆ ತಗೋಬೋದು. ಇಲ್ಲ ಅಂತೇಳಿದರೆ ಈ ಸಭೆಯನ್ನು ಮುಕ್ತಾಯ ಮಾಡ್ತೀವಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.